ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ಇನ್ನೇನು ಎರಡೇ ದಿನದಲ್ಲಿ ಆಷಾಢ ಮಾಸ ಪ್ರಾರಂಭವಾಗುತ್ತಲಿದೆ. ಈ ಆಷಾಢ ಮಾಸದಲ್ಲಿ ನಾವು ವೈಭವಲಕ್ಷ್ಮಿ ಪೂಜೆಯನ್ನು ಮಾಡುವುದರಿಂದ ನಮ್ಮ ಕುಟುಂಬಕ್ಕೆ ಸಂಪತ್ತು, ಸಮೃದ್ಧಿ, ಪತಿಯ ಆಯುಷ್ಯ ಹಾಗೂ ಅಂದುಕೊಂಡಂತಹ ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತವೆ. ಅದಕ್ಕಾಗಿ ಸಂಬಂಧಿಸಿದಂತೆ ಪೂಜಾ ಮಾಹಿತಿಯ ಸಂಪೂರ್ಣ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಮೊದಲನೆಯದಾಗಿ ಆಷಾಢದ ಅಮಾವಾಸ್ಯೆ ತಿಥಿಯು ಬುಧವಾರ ಇಪ್ಪತ್ತೈದನೇ ತಾರೀಕು ಸಂಜೆ ಏಳು ಗಂಟೆಯಿಂದ ಪ್ರಾರಂಭವಾಗಿ ಗುರುವಾರ ಇಪ್ಪತ್ತಾರನೆಯ ತಾರೀಕು ಸಂಜೆ ಆರು ಗಂಟೆಗೆ ಮುಕ್ತಾಯವಾಗುತ್ತದೆ. ಸೂರ್ಯೋದಯದ ತಿಥಿಯ ಪ್ರಕಾರ ಗುರುವಾರ ನಾವು ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕು. ಈ ಸಾರಿ ವಿಶೇಷವಾಗಿ ಆಷಾಢದ ಮೊದಲನೇ ಶುಕ್ರವಾರ ಇಪ್ಪತ್ತೇಳನೇ ತಾರೀಕಿನಿಂದಲೇ ಪ್ರಾರಂಭವಾಗುತ್ತಲಿದೆ. ಆ ದಿನದಿಂದಲೇ ನಾವು ವೈಭವಲಕ್ಷ್ಮಿ ಪೂಜೆಯನ್ನು ಕೂಡ ಪ್ರಾರಂಭ ಮಾಡಬಹುದು. ವೈಭವಲಕ್ಷ್ಮಿ ಪೂಜೆಯನ್ನು ಆಷಾಢ ಮಾಸದಲ್ಲಿ ಹಾಗೆ ಶ್ರಾವಣ ಮಾಸದಲ್ಲಿಯೂ ಕೂಡ ಆಚರಣೆಯನ್ನ ಮಾಡಲಾಗುತ್ತದೆ. ಹಾಗೆಯೇ ಆಷಾಢ ಮಾಸದಲ್ಲಿ ಮಾಡುವಂತಹ Lakshmi ಪೂಜೆಯು ತುಂಬಾ ವಿಶೇಷವಾಗಿದೆ. ಆಷಾಢ ಮಾಸದಲ್ಲಿ ನಾಲ್ಕು ವಾರ ಮತ್ತು ಐದು ವಾರ ಆಷಾಢದ ಶುಕ್ರವಾರಗಳು ನಮಗೆ ಸಿಗುತ್ತವೆ. ನಮ್ಮ ಮುಟ್ಟಿನ ಸಮಯದ ಅವಧಿಯನ್ನ ನೋಡಿಕೊಂಡು ನಾವು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಪೂಜೆಯನ್ನು ಪ್ರಾರಂಭ ಮಾಡಿದ ಮೇಲೆ ಮಧ್ಯದಲ್ಲಿ ಬಿಡಬಾರದು. ಮರೆಯದೆ ನಾಲ್ಕು ಅಥವಾ ಐದು ಶುಕ್ರವಾರ ಪೂಜೆಯನ್ನು ಮಾಡಿ ಪೂರ್ತಿಗೊಳಿಸಬೇಕು. ವೈಭವಲಕ್ಷ್ಮಿ ಪೂಜೆಯನ್ನು ಆಷಾಢ ಮಾಸದಲ್ಲಿ ಪ್ರಾರಂಭ ಮಾಡಿ ಶ್ರಾವಣ ಮಾಸದಲ್ಲೂ ಕೂಡ ಮುಕ್ತಾಯವನ್ನು ಮಾಡುತ್ತಾರೆ. ಅಂದರೆ ಐದು ವಾರ, ಒಂಬತ್ತು ವಾರ, ಹನ್ನೊಂದು ವಾರದವರೆಗೆ ವೈಭವಲಕ್ಷ್ಮಿ ಪೂಜೆಯ ವ್ರತವನ್ನು ಕೂಡ ನಾವು ಮಾಡಬಹುದು. ಮುಟ್ಟಿನ ತೊಂದರೆಯಿಂದ ನಾಲ್ಕು ವಾರ ನಾವು ಶುಕ್ರವಾರದ ಪೂಜೆಯನ್ನು ಮಾಡಿದ್ದೇ ಆದರೆ ಒಂದು ದಿನ ಮಂಗಳವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಮತ್ತೊಂದು ದಿನ Lakshmi ಪೂಜೆಯನ್ನು ಮಾಡಿ ಐದು ವಾರಕ್ಕೆ ಪೂಜೆಯನ್ನು ಮುಕ್ತಾಯ ಮಾಡಬಹುದು. ವ್ರತವನ್ನು ಹಿಡಿದು ಪೂಜೆಯನ್ನು ಮಾಡಲು ನಿಮಗೆ ಆಗದಿದ್ದಲ್ಲಿ ಒಂದು ವಾರವಾದರೂ ಒಂದು ಶುಕ್ರವಾರದಂದು ನೀವು ಪೂಜೆಯನ್ನು ಕೂಡ ಮಾಡಬಹುದು. ಪೂಜಾ ವಿಧಾನವನ್ನು ಮಾಡುವುದರ ಬಗ್ಗೆ ನಾವು ತಿಳಿದುಕೊಳ್ಳುವುದಾದರೆ, ಶುಕ್ರವಾರ ಆಷಾಢ ಪ್ರಾರಂಭವಾಗುವುದಕ್ಕಿಂತ ಮುಂಚೆ ನಮ್ಮ ಮನೆಯನ್ನು ಸ್ವಚ್ಛ ಮಾಡಿಕೊಂಡು ದೇವರ ಕೋಣೆಯನ್ನು ಸ್ವಚ್ಛ ಮಾಡಿಟ್ಟುಕೊಂಡು ಶುಕ್ರವಾರ ಬೆಳಗ್ಗೆ ತಲೆಸ್ನಾನ ಮಾಡಿ ಮನೆಯ ದೇವರ ಪೂಜೆಯನ್ನು ಮಾಡಿ ಸಂಜೆ ವೇಳೆಯಲ್ಲಿ Lakshmi ದೇವಿಯ ಆವಾಹನೆಯನ್ನು ಮಾಡಿ ವೈಭವಲಕ್ಷ್ಮಿ ಪೂಜೆಯನ್ನು ನಾವು ಮಾಡಬೇಕು. ವೈಭವಲಕ್ಷ್ಮಿ ಪೂಜಾ ವಿಧಾನದ ಬಗ್ಗೆ ನಾವು ತಿಳಿದುಕೊಳ್ಳುವುದಾದರೆ, ಮೊದಲನೆಯದಾಗಿ ವಿಘ್ನ ನಿವಾರಕ ಮಹಾಗಣಪತಿಯ ಪೂಜೆಯನ್ನು ಮಾಡಬೇಕು. ಇಪ್ಪತ್ತೊಂದು ಗರಿಕೆ ಪತ್ರೆಗಳನ್ನು ಏರಿಸಿ ಗಣಪತಿಯ ಪೂಜೆಯನ್ನು ಮೊದಲು ಮಾಡಿ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಇಷ್ಟು ವಾರದವರೆಗೆ ನಾನು ಪೂಜೆಯನ್ನು ಮಾಡುತ್ತೇನೆ, ಯಾವುದೇ ತೊಂದರೆಯಾಗದಂತೆ ನಿರ್ವಿಘ್ನವಾಗಿ ಪೂಜೆ ಸಮಾಪ್ತಿಯಾಗಲಿ ಎಂದು ಬೇಡಿಕೊಂಡು ಮೊದಲು ಗಣೇಶನನ್ನು ಪ್ರಾರಂಭಿಸಿ ನಂತರ Lakshmi ಕಳಸವನ್ನು ಕೂರಿಸಬೇಕು. ಕಳಶದಲ್ಲಿ ಲಕ್ಷ್ಮಿಯನ್ನು ಆವಾಹನೆ ಮಾಡಬೇಕು. ಮೊದಲನೇದಾಗಿ ನಾವು ಕಳಶವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಅದಕ್ಕಾಗಿ ಹಿತ್ತಾಳೆ, ತಾಮ್ರ, ಬೆಳ್ಳಿ ಯಾವುದಾದ್ರು ಆಗಿರತಕ್ಕಂತಹ ಒಂದು ಚಂಬನ್ನು ತೆಗೆದುಕೊಳ್ಳಬೇಕು. ಅದಕ್ಕಿಂತ ಮುಖ್ಯವಾಗಿ ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ಅಕ್ಕಿಯನ್ನು ಹಾಕಿ ಚಿಕ್ಕದಾಗಿ ಎಳೆಯ ರಂಗೋಲಿಯನ್ನು ಅದರ ಮೇಲೆ ಬಿಡಿಸಿ ನಂತರ ಕಳಶಕ್ಕೆ ನೀರನ್ನು ತುಂಬಿ ಅದರಲ್ಲಿ ಒಂದು ಕಾಯಿನು, ಒಂದು ಹೂವು, ಅರಿಶಿನ, ಕುಂಕುಮ, ಒಂದು ಬೆಟ್ಟಡಿಕೆಯನ್ನು ಹಾಕಿ ನಂತರ ಐದು ವೀಳ್ಯದೆಲೆಗಳನ್ನು ಇಟ್ಟು ತೆಂಗಿನಕಾಯಿಯನ್ನು ಇಟ್ಟು ಕಳಶದ ಸಿದ್ಧತೆಯನ್ನು ಮಾಡಬೇಕು. ನಂತರವಾಗಿ ಕೆಂಪು ಬಣ್ಣದ ಹೂವನ್ನು ನಾವು ಮುಡಿಸಬೇಕು. ಸಿಗದಿದ್ದ ಪಕ್ಷದಲ್ಲಿ ಬೇರೆ ಯಾವುದೇ ಬಣ್ಣದ ಹೂಗಳನ್ನು ಕೂಡ ನಾವು ಮುಡಿಸಬಹುದು. ತಪ್ಪದೆ ಕಳಶಕ್ಕೆ ಮಾಂಗಲ್ಯವನ್ನು ಹಾಕಿ. ಮಾಂಗಲ್ಯವಿಲ್ಲದಿದ್ದ ಪಕ್ಷದಲ್ಲಿ ಅರಿಶಿನ ಕೊಂಬನ್ನು ಕಟ್ಟಿ ಹಂಗನೂಲನ್ನು ಹಾಕಿ ಗೆಜ್ಜೆ ವಸ್ತ್ರವನ್ನು ಏರಿಸಿ ಹಾಗೆ ದೇವರಿಗೆ ಇಷ್ಟವಾಗಿರುವಂತಹ ಯಾವುದೇ ನೈವೇದ್ಯವನ್ನಾದರೂ ನೀವು ಮಾಡಬಹುದು. ಸಾಧ್ಯವಾಗದಿದ್ದ ಪಕ್ಷದಲ್ಲಿ ಹಣ್ಣುಗಳು, ಹಾಲು, ಸಕ್ಕರೆ ಈ ಥರದ ನೈವೇದ್ಯಗಳನ್ನು ನಾವು ಇಟ್ಟು ದೇವರ ಪೂಜೆಯನ್ನು ಮಾಡಬೇಕು. Lakshmi ದೇವಿಗೆ ಎರಡು ತುಪ್ಪದ ದೀಪಗಳಿಂದ ಆರತಿಯನ್ನು ಮಾಡಿ. ಸಾಧ್ಯವಾದಲ್ಲಿ ಬೆಟ್ಟದ ನೆಲ್ಲಿಕಾಯಿಯ ದೀಪವನ್ನು ಹಚ್ಚಿ. ನೆಲ್ಲಿಕಾಯಿಯಲ್ಲಿ ವಿಷ್ಣುವಿನ ಸ್ವರೂಪ ಇರುತ್ತೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ Lakshmi ವಿಷ್ಣು ಇಬ್ಬರ ಆರಾಧನೆಯನ್ನು ಮಾಡಿದಂತಾಗುತ್ತದೆ. ಪ್ರತಿ ವಾರ ಪೂಜೆ ನಾವು ಮಾಡಿದಾಗ ಯಾರಾದರೂ ಒಬ್ಬ ಹಿರಿಯ ಮುತ್ತೈದೆಯನ್ನು ಕರೆದು ಅರಿಶಿನ ಕುಂಕುಮವನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ಇದರೊಂದಿಗೆ ಪೂಜೆಯಲ್ಲಿ ವೈಭವ ಲಕ್ಷ್ಮೀ ವ್ರತದ ಪುಸ್ತಕವನ್ನು ನಾವು ತೆಗೆದುಕೊಳ್ಳಬೇಕು. ಅದರಲ್ಲಿ ಕತೆಗಳಾಗಿರಬಹುದು, ಸ್ತೋತ್ರ, ಮಂತ್ರಗಳೆಲ್ಲ ಇರುತ್ತದೆ. ಅವೆಲ್ಲವುಗಳನ್ನು ಪಠಣೆಯನ್ನು ಮಾಡಬೇಕು. ಹಾಗೆಯೇ ನಮ್ಮ ಪೂಜೆಯ ಮುಕ್ತಾಯದ ಕೊನೆಯಲ್ಲಿ ನಾವು ಐದು, ಒಂಬತ್ತು, ಹನ್ನೊಂದು ಪುಸ್ತಕಗಳನ್ನು ದಾನವಾಗಿ ನೀಡಬಹುದು. ನಮ್ಮ ಪೂಜೆಯ ಮುಕ್ತಾಯದ ಶುಕ್ರವಾರದಂದು ವೈಭವಲಕ್ಷ್ಮಿ ಪೂಜಾ ವ್ರತದ ಕಥೆಯ ಪುಸ್ತಕಗಳನ್ನು ನಾವು ಮುತ್ತೈದೆಯರಿಗೆ ಉಡಿಯನ್ನು ತುಂಬಿ ಪುಸ್ತಕಗಳನ್ನು ನೀಡಬೇಕು. ಶುಕ್ರವಾರ ಸಾಯಂಕಾಲದಂದು ಪೂಜೆಯನ್ನು ಮಾಡಿ ಶನಿವಾರದ ದಿನ ಪೂಜಾ ವಿಸರ್ಜನೆಯನ್ನು ನಾವು ಮಾಡಬೇಕು. ವೈಭವಲಕ್ಷ್ಮಿ ಪೂಜೆಯನ್ನು ನಾವು ತುಂಬ ಸರಳವಾಗಿ ಮಾಡಬಹುದು. ನಿಮಗೆ ಕಳಶವನ್ನು ಕೂರಿಸಿ ಮಾಡಲಿಕ್ಕೆ ಸಾಧ್ಯವಾಗದಿದ್ದ ಪಕ್ಷದಲ್ಲಿ ದೇವಿಯ ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡಿ. ವಿವಾಹಿತ ಮಹಿಳೆಯರು, ಅವಿವಾಹಿತ ಮಹಿಳೆಯರು, ಕೊನೆಯ ಪಕ್ಷದಲ್ಲಿ ಮನೆಯಲ್ಲಿರುವಂತಹ ಪುರುಷರು ಕೂಡ ಈ ಪೂಜೆಯನ್ನು ಮಾಡಬಹುದು. ಒಳ್ಳೆಯ ಮನಸ್ಸು, ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನೀವು ಪೂಜೆಯನ್ನು ಮಾಡಿದರೆ ತಾಯಿ Lakshmi ದೇವಿಯು ನಿಮ್ಮೆಲ್ಲ ಆಸೆ ಈಡೇರಿಕೆಗಳನ್ನು ಪೂರೈಸುತ್ತಾಳೆ. ಎಲ್ಲರಿಗೂ ಒಳ್ಳೆಯದಾಗಲಿ. ತಪ್ಪದೆ ಎಲ್ಲರೂ ಪೂಜೆಯನ್ನು ಮಾಡಿ ದೇವಿಯಿಂದ ಫಲವನ್ನು ಪಡೆದುಕೊಳ್ಳಿ. ಧನ್ಯವಾದಗಳು.